ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಶುಕ್ರವಾರ. ಸೊ ಶುಕ್ರವಾರದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 8:30 ಆಗಿದೆ. ಸೊ ರೆಡಿ ಕೂಡ ಆಗಿದ್ದೀನಿ. ಸೊ ಹೊರಗಡೆ ಹೋಗೋದಿದೆ, ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ನನ್ನ ಹಸ್ಬೆಂಡ್ ತುಂಬ ಆಸೆ ಪಡ್ತಿದ್ರು ಒಂದು ವಸ್ತುನ ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಇವತ್ತು ಕೊನೆಗೆ ನೆರವೇರ್ತಿದೆ. ಸೊ ಫೈನಲಿ ತುಂಬ ಖುಷಿಯಾಗಿದ್ದೀವಿ ನಾವಂತೂ. ಸೊ ಈಗ ಹೊರಡಬೇಕು. ಸೊ ಏನು ಏನು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ, ಏನು ತಗೋತಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಫೈನಲ್ ಗೊತ್ತಾಗುತ್ತೆ ವೀಡಿಯೋ ಕೊನೆಯಲ್ಲಿ. ಸೊ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನನಗಿಂತನೂ ಕೂಡ ನನ್ನ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸೊ ಫೈನಲಿಯಾಗಿ ನಾವು ಅಂದ್ಕೊಂಡಿದ್ದನ್ನು ತಗೋತಾ ಇದ್ದೀವಿ. ಸೊ ತುಂಬ ದಿನದಿಂದ ಆಸೆ ಪಟ್ಟು ಪಟ್ಟು ಲಾಸ್ಟ್ ವೀಕೆ ತಗೋಬೇಕಿತ್ತು. ಸೊ ಅದು ಕೂಡ ಪೋಸ್ಟ್ಪೋನ್ ಆಯಿತು. ಅದಾದಮೇಲೆ ನನ್ನ ಮಗನ ಬರ್ಡೇ ದಿನ ತೊಗೋಬೇಕಿತ್ತು, ಅವತ್ತು ಕೂಡ ಪೋಸ್ಟ್ಪೋನ್ ಆಗೋಯಿತು. ಸೊ ಫೈನಲಿ ಇವತ್ತು ತಗೋತಾ ಇದ್ದೀವಿ. ಅದಿರುತ್ತೆ ಅಲ್ವಾ, ಯಾವಾಗ ಯಾವಾಗ ಏನೇನಾಗಬೇಕು ಅದಾಗುತ್ತೆ. ಸೊ ಫೈನಲಿಯಾಗಿ ಇವತ್ತು ನಮ್ಮ ಮನೆಗೆ ಒಂದು ನನ್ನ ಹಸ್ಬೆಂಡ್ ಆಸೆ ಪಟ್ಟಿದ್ದು ವಸ್ತು ಬರ್ತಾ ಇದೆ. ಸೊ ನನಗೆ ಫೈನಲಿಯಾಗಿ ತುಂಬ ಖುಷಿ ಇದೆ. ಸೊ ನೋಡೋಣ ಬನ್ನಿ, ಇವಾಗ ಹೊರಡೋಣ. ಅವರು ಬರ್ತಾ ಇದ್ದಾರೆ, ಒಂದು 5-10 ನಿಮಿಷದಲ್ಲೆಲ್ಲ ಬರ್ತಾರೆ. ಬಂದ ತಕ್ಷಣ ಹೊರಡೋದಷ್ಟೇ. ನಾನು ಕೂಡ ರೆಡಿ ಇದ್ದೀನಿ. ತಲೆ ಒಂದು ಬಾಚ್ಕೊಂಡು ಹೊರಡಬೇಕಷ್ಟೆ.
ಸೊ ಫೈನಲಿಯಾಗಿ ಇವಾಗ ಹೊರಟಿದ್ದೀವಿ. ಸೊ ಸ್ವಲ್ಪ ಆಹಾರ, ಸ್ವೀಟ್ಸು ಎಲ್ಲ ಬೇಕಿತ್ತು. ಹಾಗಾಗಿ ತಗೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಿ ಹೂ ತಗೊಂಡು, ಅದಾದಮೇಲೆ ಬೇಕ್ರಿಗೆ ಬಂದು ಸ್ವೀಟೆಲ್ಲ ತಗೊಂಡು ಹೊರಟ್ವಿ. ಸೊ ಸ್ವೀಟ್ ಅಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೋಡಿ, ಫೈನಲಿಯಾಗಿ ನನ್ನ ಹಸ್ಬೆಂಡ್ ಆಸೆ ಪಟ್ಟಿರೋ ವಸ್ತು ಇದೇನೆ. ಸೊ ಗಾಡಿಗಳಿದೆ ನಮ್ಮ ಹತ್ರ. ಸೊ ಅದಾದಮೇಲೆ ಅದಕ್ಕಿಂತನೂ ತುಂಬ ದೊಡ್ಡದು ಗಾಡಿ ಬೇಕು ಅಂತ ಅಂದ್ಬಿಟ್ಟು ಆಸೆ ಪಟ್ಟರು. ಸೊ ಅವರ ಆಸೆ ಕೊನೆಗೂ ನೆರವೇರ್ತು. ಫೈನಲಿಯಾಗಿ ಗಾಡಿ ತೊಗೊಂಡ್ವಿ ನಾವು. ಸೊ ತುಂಬ ಖುಷಿಯಾಯಿತು. ನಮಗಿಂತನೂ ಹೆಚ್ಚಾಗಿ ನನ್ನ ಹಸ್ಬೆಂಡ್ ತುಂಬ ಖುಷಿಪಟ್ಟರು. ಸೊ ಅಂದ್ಕೊಂಡಿದ್ದಾಗೋಯ್ತಲ್ಲ ಅಂತಂದ್ಬಿಟ್ಟು. ಅದೇ ಥರ ಒಳ್ಳೆ ರೀತಿಯಲ್ಲಿ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ, ಕಾರ್ಯಗಳೆಲ್ಲ ಕೈಗೂಡಿ ಬರಲಿ, ಇನ್ನೂ ಹೆಚ್ಚೆಚ್ಚು ನಾವು ಅಂದ್ಕೊಂಡಿರೋದೆಲ್ಲವೂ ಕೂಡ ನೆರವೇರಲಿ ಅಂತ ಕೇಳ್ಕೊತೀನಿ. ದೇವರು ಇದೇ ಥರ ನಮಗೆ ಆಶೀರ್ವಾದ ಮಾಡಲಿ ಅಂತಂದ್ಬಿಟ್ಟು. ಸೊ ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಕೂಡ ಇದ್ವಿ. ಸೊ ಬೆಳಗ್ಗೆನೇ ಹೋಗಿದ್ದಿದ್ದು.
ತಿಂಡಿ ಯಾರೂ ಕೂಡ ಮಾಡಿರಲಿಲ್ಲ. ಮೊದಲಿಗೆ ಫಸ್ಟು ಅಂದರೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ ಅಲ್ವಾ, ಬೆಳಗ್ಗೆನೇ ಗಾಡಿ ಎಲ್ಲ ತೊಗೊಂಡು ಪೂಜೆ ಮಾಡಿಸೋದು ಇರುತ್ತೆ ಅಂದ್ಬಿಟ್ಟು ಶೋರೂಮ್ ಹತ್ರ ಫಸ್ಟಿಗೆ ಪೂಜೆ ಮಾಡ್ತಾ ಇರೋದು. ಸೊ ಮೊದಲಿಗೆ ನಾನು ಪೂಜೆ ಮಾಡಿದೆ. ಸೊ ಅದ್ರದ್ದು ವೀಡಿಯೋ ಕ್ಯಾಪ್ಚರ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಫಸ್ಟು ನಾನು ನಮ್ಮ ಮನೆಯವರು ಮಾಡಿ ಆದಮೇಲೆ ಮನೆಯವರೆಲ್ಲರೂ ಕೂಡ ಮಾಡಿದ್ರು. ಫಸ್ಟು ನಮಗೇನೆ ಹೇಳಿದ್ರು, ನೀವೇ ಮಾಡಿ ಫಸ್ಟಿಗೆ ಅಂತಂದ್ಬಿಟ್ಟು. ಹಾಗಾಗಿ ನಾನು ನಮ್ಮ ಮನೆಯವ್ರು ಮಾಡಿ ಅದಾದಮೇಲೆ ಎಲ್ಲರೂ ಕೂಡ ಒಬ್ಬೊಬ್ಬರೇ ಮಾಡಿದ್ರು. ಸೊ ಫಸ್ಟಿಗೆ ಶೋರೂಮ್ ಹತ್ರನೇ ಪೂಜೆ ಮಾಡ್ತಿರೋದು. ಅದಾದಮೇಲೆ ದೇವಸ್ಥಾನದ ಹತ್ರ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಮೊದಲಿಗೆ ಅಲ್ಲೇ ಹಾರ ಎಲ್ಲ ಹಾಕಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಮನೆಯವರು ನಾವು ಎಲ್ಲರೂ ಕೂಡ ತುಂಬ ಖುಷಿಯಾಯಿತು. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು. ಸೊ ಇದೇ ಥರ ಒಳ್ಳೇದಾಗಲಿ ಮುಂದೆ ಅಂತ ವಿಶ್ ಮಾಡ್ತೀನಿ ನನ್ನ ಹಸ್ಬೆಂಡ್ಗೆ. ಫೈನಲಿಯಾಗಿ ನಾವು ಅಂದ್ಕೊಂಡಿರೋವಂಥದ್ದು ನನ್ನ ಹಸ್ಬೆಂಡ್ ಕನಸು ನನಸಾಗಿದೆ. ಸೊ ನಮ್ಮ ಮಕ್ಕಳಂತೂ ಎಲ್ಲೋದ್ರೂ ಕೂಡ ಹಠ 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 ಮಾಡೋದೇ ಹೆಚ್ಚು. ಅವರು ಇಬ್ಬರು ಕೂಡ ಅಷ್ಟೇ, ಒಂದೇ ಕಡೆ ಸೇರಿಬಿಟ್ರಂತೂ ಒಬ್ಬರು ಮಾತು ಒಬ್ಬರು ಕೇಳಲ್ಲ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ನೋಡಿ ಅಲ್ಲಿ ಆ ಕಡೆ ಸೈಡಲ್ಲಿ ಹೆಂಗೆ ಕಚ್ಚಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇಬ್ಬರೂ ಕೂಡ ಒಂದೇ ಕಡೆನೂ ಕೂಡ ಬಿಡೋಕ್ಕಾಗಲ್ಲ, ಕಚ್ಚಾಡ್ಬಿಡ್ತಾರೆ ಅನ್ನೋ ಭಯ ಬೇರೆ. ಇನ್ನೇನು ಮಾಡೋದು, ಅವ್ರನ್ನ ಕೂಡ ನೋಡಿಕೊಂಡು ಕೆಲಸನೂ ಕೂಡ ಮಾಡ್ಕೊತಾ ಇದ್ವಿ. ಸೊ ಫೈನಲಿಯಾಗಿ ಎಲ್ರದ್ದು ಕೂಡ ಪೂಜೆ ಕೂಡ ಮುಗಿತಾ ಬಂತು. ಇನ್ನು ನಮ್ಮ ಕೆಲಸಗಳು ಇದೇ ಥರ ಬೇಗ ಬೇಗ ಎಲ್ಲವೂ ಕೂಡ ಆಗಲಿ. ಅದಾದಮೇಲೆ ಮಾಮೂಲಿ ಒಂದು ಶೋರೂಮಿಂದ ಕೀ ಕೊಡ್ತಾರೆ ಅಲ್ವಾ, ಫೋಟೋ ತಗೋತಿದ್ಯಾ ತಗೊಳ್ಳುವಂಥದ್ದು. ಸೊ ಅದನ್ನು ಮೊದಲಿಗೆ ಫ್ಯಾಮಿಲಿಯವರೆಲ್ಲರೂ ಕೂಡ ಸೇರಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಸೇರಿದ್ದೀವಿ. ಎಲ್ಲರೂ ಕೂಡ ಸೇರಿ ಫೋಟೋ ತಗೊಂಡ್ವಿ. ಸೊ ಅದಾದಮೇಲೆ ಮೊದಲಿಗೆ ಅಪ್ಪ ಮತ್ತು ಅಮ್ಮನ ಹತ್ರ ಕೊಟ್ಟರು. ಸೊ ಅವ್ರ ಹತ್ರದಿಂದ ನಾವು ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಅವರು ನಮಗೆ ವಿಶ್ ಮಾಡಿ ಕೊಡ್ತಾಯಿದ್ದಾರೆ. ಸೊ ಇದೇ ಥರ ಒಳ್ಳೇದಾಗಲಿ ಕಣಪ್ಪ ಅಂತ ಅಂದ್ಬಿಟ್ಟು ನಮ್ಮಿಬ್ರಿಗೂ ಕೂಡ ವಿಶ್ ಮಾಡಿ ಕೊಟ್ಟರು. ಸೊ ಫುಲ್ ಖುಷಿ ಆಯಿತು. ಅದಾದಮೇಲೆ ಹಾಗೆ ಒಂದು ಫೋಟೋ ತಗೊಳ್ಳೋಣ ಅಂದರೆ ಅವರು ಶೋರೂಮ್ ಅವರು ಗ್ರೂಪ್ಗೆ ಈ ಥರ ಆ್ಯಡ್ ಮಾಡ್ತಾರೆ ಅನಿಸುತ್ತೆ. ಬಟ್ ಅವರು ಅದಕ್ಕೋಸ್ಕರ ಫೋಟೋ ತಗೊಳ್ಳೋಣ ಬನ್ನಿ ಅಂತ ಅಂದ್ಬಿಟ್ಟು ಕೀ ಇಡಿಸಿ ಫೋಟೋ ತೆಗ್ಸಿದ್ರು. ಅದಾದಮೇಲೆ ಅದನ್ನು ನಮ್ಮಿಬ್ಬರು ತೆಗ್ಸಿದ್ದು ನೋಡಿ ನಮ್ಮ ಮಕ್ಳುಗಳು ನಮ್ಮ ಜೊತೆಗೂ ತೆಗೀರಿ ತೆಗೀರಿ ಅಂತ ಅಂದ್ಬಿಟ್ಟು ಹಠ ಮಾಡಿದ್ರು. ಸೊ ಇವನು ನಮ್ಮ ಸಚಿನ್ನು, ನಮ್ಮ ಗಾಡಿಯೆಲ್ಲ ಇವನೇ ಮೇಂಟೈನ್ ಮಾಡೋದು. ಸೊ ಅವನ ಹತ್ರ ಅವನು ಕೂಡ ಒಂದು ಫೋಟೋ ತಗೋತೀನಿ ಅಂದ್ಬಿಟ್ಟು ತೊಗೊತಾ ಇದ್ದ. ಸೊ ಅದಾದಮೇಲೆ ಎಲ್ಲವೂ ಪ್ರೊಸೀಜರೆಲ್ಲ ಮುಗಿದ್ಮೇಲೆ ಗಾಡಿ ಹತ್ರ ನಿಲ್ಲಿಸಿ ಫೋಟೋ ತೊಗೊಂಡ್ವಿ ಎಲ್ಲರೂ ಕೂಡ. ಅದೆಲ್ಲ ತಗೊಂಡಿದ್ದಾದಮೇಲೆ ಅದನ್ನು ಗಾಡಿನ ಫಸ್ಟಿಗೆ ಮೂವ್ ಮಾಡಬೇಕು. ಫಸ್ಟಿಗೆ ಮೂವ್ ಮಾಡೋದು ನನ್ನ ಹಸ್ಬೆಂಡೇ ಮಾಡಲಿ ಅಂತ ಅಂದ್ಬಿಟ್ಟು ಅವರೇ ಹತ್ತಿ ಮೂವ್ ಮಾಡೋಕ್ಕೆ ಶುರು ಮಾಡಿದ್ರು. ಅಷ್ಟರೊಳಗಡೆ ಫಸ್ಟಿಗೆ ನನ್ನ ಮಗ ಹೋಗ್ಬಿಟ್ಟ, ನಾನು ಬರ್ತೀನಿ ಅಪ್ಪ ಅಂತಂದ್ಬಿಟ್ಟು. ಅದನ್ನು ನೋಡಿ ನಮ್ಮ ಪಾಪನೂ ಕೂಡ ದೊಡ್ಡವನು ಕೂಡ ಹೋಗ್ಬಿಟ್ಟ.
ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಅವರಿಬ್ಬರನ್ನೂ ಹತ್ತಿಸ್ಕೊಂಡು <laughs> ನಮ್ಮ ಮನೆಯವರು. ತುಂಬ ಬಿಸಿಲು, ಬೆಳಗ್ಗೆನೇ ಶುರುವಾಗಿದ್ರು ಕೂಡ ಪೂಜೆ ತುಂಬ ಬಿಸಿಲಿತ್ತು, ಸಾಕು ಅನಿಸ್ಬಿಡ್ತು. ಅದು ಮಧ್ಯದಲ್ಲಿ ಮಕ್ಳುಗಳ ಆಟ ಬೇರೆ, ಅವ್ರನ್ನಗಳನ್ನ ಮೇಂಟೈನ್ ಮಾಡೋದೇ ಹೆಚ್ಚಾಗ್ಬಿಟ್ಟಿತ್ತು. ಮೇಯ್ನ್ ರೋಡ್ ಬೇರೆ, ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಸೊ ಸ್ವಲ್ಪ ಮೊದಲಿಗೆ ಸ್ವಲ್ಪ ಮೂವ್ ಮಾಡಿ ಗಾಡಿನ ಅಲ್ಲಿಗೆ ನಿಲ್ಲಿಸಿ, ಮತ್ತು ಅವರು ಅಲ್ಲಿಂದ ಮುಗಿಸ್ಕೊಂಡು ನಾವು ಮಾಮೂಲಿ ನಮ್ಮ <clears throat> ಪಿರಿಯಾಪಟ್ಟಣದ ಶಕ್ತಿ ದೇವತೆ ಆದಂತಹ ಮಸಿನಿಕಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕೂಡ ಅಷ್ಟೇ, ಮೊದಲಿಗೆ ಎಲ್ಲ ಒಳಗಡೆ ಪೂಜೆ ಮಾಡಿಸ್ಕೊಬಂದು ಅಲ್ಲಿ ಟೋಕನ್ ತೊಗೊಳ್ಳೋವಂಥದ್ದು <clears throat> ಅಲ್ಲಿ ಬಂದು ತೊಗೊಂಡು ಪೂಜೆ ಮಾಡಿಸ್ತಾ ಇದ್ದೀವಿ ಎಲ್ಲರೂ ಕೂಡ. ಅಲ್ಲಿ ಪೂಜೆ ಮಾಡಿಸುವಾಗ ನಮ್ಮ ಬಾಬಾ ಇರಲಿಲ್ಲ, ಅವರು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಮೈಸೂರಿಗೆ ಹೋಗ್ಬೇಕಾಗ್ತಾ ಅಂತ ಬಂತು. ಸೊ ಮೈಸೂರಿಗೆ ಹೊರಟ್ಬಿಟ್ರು ಅವರು, ಅವರಿರಲಿಲ್ಲ. ಮತ್ತು ಇಲ್ಲೆಲ್ಲ ಪೂಜೆ ಎಲ್ಲ ಗಾಡಿದೆಲ್ಲ ಪೂಜೆ ಮಾಡಿದಾದಮೇಲೆ ನನ್ನ ಹಸ್ಬೆಂಡು ಇಲ್ಲೂ ಕೂಡ ಅಷ್ಟೇ ಮೊದಲಿಗೆ ಮೂವ್ ಮಾಡಿ ಗಾಡಿನ ಅಂತಂದರು. ಸೊ ಬೂದುಗುಂಬಳಕಾಯಿ ಎಲ್ಲ ಹೊಡೆದು ಮತ್ತು ಇಲ್ಲೂ ಕೂಡ ನಿಂಬೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ಗಾಡಿನ ಮೂವ್ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ನನ್ನ ಮಗ ಅಂತೂ ಅವರಪ್ಪನ ಬಿಟ್ಟಿರ್ತಾ ಇರಲಿಲ್ಲ, ಟ್ಯಾಕ್ಟ್ರ್ ಮೇಲೆ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಮೂವ್ ಮಾಡಿದ್ರು ಅಷ್ಟೇ. ಸೊ ಫೈನಲಿಯಾಗಿ ನಾವು ಅಂದ್ಕೊಂಡಿದ್ದ ಕೆಲಸ ಆಗೋಯ್ತು, ಫುಲ್ ಖುಷಿ ಇದೆ.
ಹಾಯ್, welcome back friends. ಇವಾಗ ಸಂಜೆ 5 ಗಂಟೆ ಆಗಿದೆ. ಇವಾಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಬಂದು ನಮ್ಮ ಮನೆ ಪಿರಿಯಾಪಟ್ಟಣಕ್ಕೆ ಹೋಗಿ ಅಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರೋ ಹೊತ್ತಿಗೆ 12 ಗಂಟೆ ಆಗೋಯಿತು. ಅದಾದಮೇಲೆ ಬಿಸಿಲು ಸ್ಟಾರ್ಟ್ ಆಯಿತು. ಬಂದು ಅಕ್ಕ ನಾನಿಬ್ಬರು ಸೇರಿ ಅಡುಗೆ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಇವಾಗ ಓಟ್ ಹಾಕ್ಬೇಕಿತ್ತಲ್ಲ, ಸೊ ಇವಾಗ ಹೊರಡ್ತಾ ಇದ್ದೀವಿ. ಸಂಜೆ 5 ಗಂಟೆ ಆಗಿದೆ, ಬಿಸಿಲಿತ್ತಲ್ಲ, ಸಂಜೆಯಿಂದ ಹೋಗೋಣ ಅಂದ್ಬಿಟ್ಟು. ಸೊ ಈಗ ಹೊರಡಬೇಕು. ಪಾಪು ಕೂಡ ರೆಡಿ ಮಾಡ್ತಿದ್ದಾರೆ. ಪಾಪು ರೆಡಿ ಆದಮೇಲೆ ಓಟ್ ಹಾಕ್ಬಿಟ್ಟು ಬರಬೇಕು. ಸೊ ಇವಾಗ ಹೊರಡೋಣ ಬನ್ನಿ. ಸಿಹಿ ಸಿಹಿ ಇಲ್ಲಿ ನೋಡಮ್ಮ, ಇಲ್ಲಿ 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 ಸಿಹಿ. ಆ ತಗೊಂಡಿಲ್ಲ, ಅಲ್ಲೋಡಲ್ಲಿ ಇಲ್ಲಿ ಇಲ್ಲಿ ಚಿನ್ನಿ ಪಾಪ.
ಇವತ್ತು ಅಂದರೆ ಶುಕ್ರವಾರ ದಿನ ಎಲ್ಲ ಗಾಡಿಗಳು ಕೂಡ ಮನೇಲೇ ಇತ್ತು. ಸೊ ಯಾವ ಗಾಡಿನೂ ಕೂಡ ಕೆಲಸಕ್ಕೆ ಕಳಿಸಿರಲಿಲ್ಲ. ಏನಕ್ಕಪ್ಪ ಅಂತಂದರೆ ಕೆಲಸನೂ ಕೂಡ ಏನು ಅಷ್ಟೇನು ಇರಲಿಲ್ಲ, ಮಳೆ ಇಲ್ವಲ್ಲ ಇವಾಗ, ಅಷ್ಟೊಂದು ಕೆಲಸಕ್ಕೆ ಯಾವುದು ಬಂದಿರಲಿಲ್ಲ. ಅದಾದಮೇಲೆ ನಾವು ಓಟ್ ಹಾಕ್ಲಿಕ್ಕೆ ಅಂದ್ಬಿಟ್ಟು ಹೋಗಿದ್ವಿ. ಸೊ ಅಲ್ಲಿಂದ ಮುಗಿಸ್ಕೊ ಬರುವಾಗ ಕ್ಲಿಪ್ಪಿಂಗ್ ತೊಗೊಂಡಿದ್ದಿದ್ದು. ಸೊ
ಫೋಟೋ ನಾನು ಅಮ್ಮನ ಜೊತೆ ಮಾತಾಡ್ತಾಯಿದ್ದೆ ಹೊರಗಡೆ. ಸೊ ಓಟಿ ಹಾಕಿ ಬಂದಿತ್ತು ಸಂಜೆ. ಸೊ ಆವಾಗ ಫೋಟೋ ತೊಗೊಂಡಿದ್ದು, ಕ್ಯಾಪ್ಚರ್ ಮಾಡಿದ್ದು. ಅದಾದಮೇಲೆ ಸಂಜೆ ಮತ್ತೆ ಇನ್ನೊಂದು ವಸ್ತುನ ತೊಗೊಂಡು ಬಂದ್ವಿ ನಾವು ಅವತ್ತೇ ಕೂಡ. ಸೊ ಈಗ ಹೊಸ ಗಾಡಿ ಬಂದಿದೆ ಅಲ್ವಾ, ಅದಕ್ಕಿಂತ ಮುಂಚೆ ಇನ್ನೊಂದು ಅದೇ ಥರದ್ದು ಇನ್ನೊಂದು ದೊಡ್ಡ ಗಾಡಿ ತೊಗೊಂಡಿದ್ದಾರೆ. ಸೊ ಅದ್ರ ಜೊತೆಗೆ ಇನ್ನೊಂದು ನೇಗಿಲು ಬೇಕು ಕೆಲಸಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎರಡು ಇರಲಿ. ಫಸ್ಟ್ ಒಂದಿತ್ತು ಹಳೇದು, ಬಟ್ ಅದು ಒಂದು ಗಾಡಿಗೆ ಹಾಕ್ತಾರೆ. ಸೊ ಇದು ಇನ್ನೊಂದು ಹೊಸ ಗಾಡಿ ತೊಗೊಂಡಿದ್ದೀವಲ್ವ ಇವಾಗ, ಆ ಗಾಡಿಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ತಗೊಬಂದಿದ್ರು. ಅವತ್ತು ಸಂಜೆನೇ ಕೂಡ ತಗೊಬಂದಿದ್ದನ್ನ. ಇದಂತೂ ತಂದಾಗ ಇನ್ನೂ ಖುಷಿಯಾಗೋಯಿತು. ಸೊ ಅಂದ್ಕೊಂಡಿದ್ದೆಲ್ಲ ಬೇಗ ಬೇಗ ಹೀಗೆ ನೆರವೇರಲಿ ಅಂತ ಅದಾದಮೇಲೆ ತೊಗೊಬಂದರು. ಅದನ್ನು ಹೇಳಿದ್ರು, ಪೂಜೆ ಮಾಡಿಬಿಡು, ಹೇಗೂ ಇವಾಗ ಶುಕ್ರವಾರ ಆಗಿದೆ ಅಲ್ವಾ, ಪೂಜೆ ಮಾಡಿಬಿಟ್ಟು ದೃಷ್ಟಿದು ಇದು ಕಟ್ತಾರೆ, ಮೆಣಸಿನ್ಕಾಯಿ ನಿಂಬೆಹಣ್ಣೆಲ್ಲ ಹಾಕಿ ಕಟ್ತಾರೆ. ಸೊ ನಮ್ಮ ಕಡೆ ಹಾಗಾಗಿ ಅದನ್ನು ಮಾಡ್ಕೊಬಂದು ಪೂಜೆ ಮಾಡಿ ಕಟ್ಬಿಡು ಅಂತ ಹೇಳಿದ್ರು ನಮ್ಮ ಮನೆಯವರು. ಸೊ ಸರಿ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಬಂದೆ. ಸೊ ಇವಾಗ ಫೈನಲಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಕರೆಂಟ್ ಇತ್ತು, ಬಟ್ ಬೆಳಕು ಎಲ್ಲ ಗಾಡಿಗಳು ನಿಂತಿರೋದ್ರಿಂದ ಬೆಳಕು ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಮೊಬೈಲಲ್ಲಿ ಟಾರ್ಚ್ ಇದು ಮಾಡಿಕೊಂಡು ತೆಗಿತಾ ಇದ್ದೀವಿ. ಸೊ ಹಾಗಾಗಿ ಅಷ್ಟೊಂದು ಬೆಳಕೇನು ಬಂದಿಲ್ಲ. ಅದಾದಮೇಲೆ ರಾತ್ರಿ ಊಟ ಮಾಡ್ತಾಯಿದ್ದೀವಿ. ಏನು ಸ್ಪೆಷಲಪ್ಪ ಅಂತಂದರೆ, ಅವತ್ತೇ ಅಕ್ಕ ಮತ್ತು ಭಾವ ಏನು ಟ್ರೀಟ್ ಕೊಡ್ಸಲ್ವಾ, ಹಾಗೆ ಗಾಡಿ ತೊಗೊಂಡಿದ್ದೀರಾ ಅಂತೆಲ್ಲ ರೇಗಿಸಿದ್ರು. ಸೊ ಇರಲಿ ಅಂತಂದ್ಬಿಟ್ಟು ಮಟನ್ ಚಿಕನ್ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನಿಂಗ್ ಆಗಿದ್ದು. ಸೊ ನಾವು ಹೋಗೋದಕ್ಕೆ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಚಿಕನ್ ಒಂದೇ ಸಿಕ್ಕಿದ್ದು. ಹಾಗಾಗಿ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡಿದ್ರು ಅಕ್ಕನೇ. ಸೊ ಅದನ್ನು ಏನು ಸ್ಪೆಷಲ್ ಅಂದರೆ, ನಾವು ಅವತ್ತು ಯಾರೂ ಕೂಡ ಒಳಗಡೆ ಊಟ ಮಾಡಲಿಲ್ಲ. ಹೊರಗಡೆ ಬಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ ಕೂಡ. ಸೊ ನಾವು ಊರಿಗೆ ಹೋದ್ರಂತೂ ಇದೇ ಥರ ಇರುತ್ತೆ ನಮ್ಮದು. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಹೊರಗಡೆ ಮಾತಾಡಿಕೊಂಡು. ಸೊ ತುಂಬ ಚೆನ್ನಾಗಿರುತ್ತೆ. ಈ ಸೆಕೆ ಟೈಮಲ್ಲಂತೂ ಸೂಪರಾಗಿತ್ತು. ತುಂಬ ಹೊತ್ತು ಮಾತಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ, ತುಂಬ ಖುಷಿಯಾಯಿತು. ತುಂಬ ದಿನಗಳೇ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಈ ಥರ ಎಲ್ಲರೂ ಒಟ್ಟಿಗೆ ಕೂತು, ಅಂದರೆ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ವಿ, ಬಟ್ ಹಿಂಗೆ ಒಂದೇ ಕಡೆ ಕೂತ್ಕೊಂಡು ಊಟ ಮಾಡಿದ್ದು ಅವತ್ತೇ ಫಸ್ಟು. ತುಂಬ ದಿನಗಳಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಅಂದರೆ ಅಪ್ಪ ಫಸ್ಟೇ ಊಟ ಮಾಡಿ ಮಲಗಿಬಿಟ್ರು ಅವರು. ಸೊ ಅವರು ನಾವು ಇರೋದಷ್ಟು ಟೈಮ್ ಗಂಟೆ ಇರಲ್ಲ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅಕ್ಕ ಅವರು ಶುಂಠಿ ಹಾಕ್ತಾಯಿದ್ರು, ಶುಂಠಿ ಕೆಲಸ ಮಾಡ್ಕೋತಾಯಿದ್ರು ಹೊಲ್ದ ಹತ್ರ. ಸೊ ಶುಂಠಿ ಹಾಕ್ಸೋಕ್ಕೆ ಅಂದ್ಬಿಟ್ಟು ಪಾಪು ಕರ್ಕೊಬನ್ನಿ, ಸ್ವಲ್ಪ ಶುಂಠಿ ಮತ್ತು ಪೂಜೆ ಸಾಮಾನೆಲ್ಲ ಬೇಕಿತ್ತು, ತಗೋಬಾ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು ನನಗೆ. ಹಾಗಾಗಿ ನಾನು ಮತ್ತು ಅಮ್ಮ ತಗೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ತುಂಬ ಬಿಸಿಲಿತ್ತು, ಹಾಗಾಗಿ ಆ ಥರ ಹೋಗ್ತಾಯಿದ್ದೀವಿ ಅಷ್ಟೇ, ವೇಲ್ ಹಾಕ್ಕೊಂಡು. ಅದಾದಮೇಲೆ ಸಂಜೆ ತೋಟದ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ.